Hasanamba ದೇವಸ್ಥಾನದಲ್ಲಿ ಭಾನುವಾರವೂ ಸಾವಿರಾರು ಜನರು ಹಾಸನಾಂಬೆಯ ದರ್ಶನ ಪಡೆದರು. ಮೂರನೇ ದಿನ ಮೂರು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಜನರು ದೇವರ ದರ್ಶನ ಪಡೆದು ಪುನೀತರಾದರು. ನೂಕುನುಗ್ಗಲು ಹೆಚ್ಚಿದ್ದರಿಂದ ಶನಿವಾರ ಸಂಜೆ ಏಳು ಗಂಟೆಗೆ ದರ್ಶನವನ್ನ ನಿಲ್ಲಿಸಿ ಭಾನುವಾರ ಬೆಳಗ್ಗೆ ಐದು ಗಂಟೆಗೆ ಪುನರಾರಂಭಿಸಲಾಯಿತು. ಶನಿವಾರ ಮಧ್ಯರಾತ್ರಿಯಿಂದಲೇ ಸಾವಿರಾರು ಜನರು ದರ್ಶನಕ್ಕಾಗಿ ಕಾದು ಕುಳಿತಿದ್ರು. ಲಡ್ಡು ಮಾರಾಟದಿಂದ ರೂಪಾಯಿ ಎರಡು ಪಾಯಿಂಟ್ ಎರಡು ನಾಲ್ಕು ಕೋಟಿ ಸಂಗ್ರಹ. ಹೌದು, ಭಾನುವಾರ ಮಧ್ಯಾಹ್ನದ ವೇಳೆಗೆ ಜನಸಂದಣಿ ಹೆಚ್ಚಾಗಿತ್ತು. ವ್ಯವಸ್ಥೆಯನ್ನ ಸುವ್ಯವಸ್ಥೆಗೊಳಿಸಿದ್ದರಿಂದ ಕೆಲವೇ ಗಂಟೆಗಳಲ್ಲಿ ದರ್ಶನ ಪಡೆಯಲು ಸಾಧ್ಯವಾಯಿತು. ರೂಪಾಯಿ ಮುನ್ನೂರು ಮತ್ತು ಸಾವಿರ ಟಿಕೆಟ್ ಖರೀದಿಸುವ ಭಕ್ತರ ಸಂಖ್ಯೆ ಹೆಚ್ಚಾಗಿದ್ದು, ಲಡ್ಡು ಮಾರಾಟದ ಮೂಲಕ ದೇವಸ್ಥಾನವು ಸುಮಾರು ಎರಡು ಪಾಯಿಂಟ್ ಎರಡು ನಾಲ್ಕು ಕೋಟಿ ರೂಪಾಯಿಗಳನ್ನ ಸಂಗ್ರಹಿಸಿದೆ ಅಂತ ಕಂದಾಯ ಅಧಿಕಾರಿಗಳು ತಿಳಿಸಿದ್ದಾರೆ. ವ್ಯವಸ್ಥಿತ ಸುಗಮ ದರ್ಶನ. ಇನ್ನು ಈ ವರ್ಷ ವ್ಯವಸ್ಥಿತ ಹಾಗೂ ಸುಗಮ ದರ್ಶನವಾಗುತ್ತದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ರೂಪಾಯಿ ಒಂದು ಸಾವಿರ ಟಿಕೆಟ್ ಖರೀದಿಸುವವರು ಹತ್ತು ನಿಮಿಷಗಳಲ್ಲಿ ಮತ್ತು ರೂಪಾಯಿ ಮುನ್ನೂರು ರೂಪಾಯಿ ಟಿಕೆಟ್ ಹೊಂದಿದವರು ಮೂವತ್ತು ನಿಮಿಷದೊಳಗೆ ದರ್ಶನ ಪಡೆಯಬಹುದು. ಧರ್ಮ ದರ್ಶನವನ್ನ ಹೊಂದಿರುವವರು ಕನಿಷ್ಠ ಮೂವತ್ತು ನಿಮಿಷದಿಂದ ಎರಡರಿಂದ ಮೂರು ಗಂಟೆಗಳವರೆಗೂ ಅದನ್ನ ಪೂರೈಸಲು ಸಾಧ್ಯವಾಗುತ್ತದೆ ಅಂತ ಎಲ್ಲವನ್ನ ಸುವ್ಯವಸ್ಥಿತಗೊಳಿಸಲಾಗಿದೆ ಅಂತ ತಿಳಿಸಿದ್ರು. ಅಕ್ಟೋಬರ್ ಹದಿನೆಂಟರಿಂದ ಭಕ್ತರ ಸಂಖ್ಯೆ ಹೆಚ್ಚಳದ ನಿರೀಕ್ಷೆ. ಇನ್ನು ಅಕ್ಟೋಬರ್ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೂ ಜನಸಂದಣಿ ಹೆಚ್ಚಾಗುವ ನಿರೀಕ್ಷೆ ಇದ್ದು, ಅದಕ್ಕೂ ಮುನ್ನ ಭಕ್ತರು ದರ್ಶನ ಪಡೆದು ಸಹಕರಿಸುವಂತೆ ಕೋರಲಾಗಿದೆ. ಭಕ್ತರಿಗೆ ಮತ್ತು ದರ್ಶನಕ್ಕೆ ಸಹಾಯ ಮಾಡಲು ಏಳ್ನೂರಕ್ಕೂ ಹೆಚ್ಚು ಸ್ಕೌಟ್ ಮತ್ತು ಗೈಡ್ಸ್ ಮತ್ತು ರೋವರ್ಸ್ ಮತ್ತು ರೇಂಜರ್ಗಳನ್ನ ನಿಯೋಜಿಸಲಾಗಿದೆ. ದೇವಸ್ಥಾನದ ಸುತ್ತ ಇನ್ನೂರ ಎಂಬತ್ತಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದ್ದು, ಅಧಿಕಾರಿಗಳು ದೇವಸ್ಥಾನದ ಬಳಿ ಇರುವ ನಿಯಂತ್ರಣ ಕೊಠಡಿಯಿಂದ ವೀಕ್ಷಿಸುತ್ತಿದ್ದಾರೆ. ಭಕ್ತರು, ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಚಲನವಲನದ ಮೇಲೆ ಹಗಲಿರುಳು ನಿಗಾ ವಹಿಸಲಾಗಿದೆ. ಯಾವ ಸರತಿ ಸಾಲಿನಲ್ಲಿ ಹೆಚ್ಚು ಜನರಿದ್ದಾರೆ, ಯಾವ ಸಾಲುಗಳಲ್ಲಿ ಕಡಿಮೆ ಭಕ್ತರಿದ್ದಾರೆ ಅನ್ನೋದನ್ನ ಅವರು ವೀಕ್ಷಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ತಾರೆ. ವಿಐಪಿ ವಿವಿಐಪಿ ಪಾಸ್ಗಳ ನಿಷೇಧ. ಇನ್ನು ಜಿಲ್ಲಾಡಳಿತ ಈ ವರ್ಷ ವಿಐಪಿ ವಿವಿಐಪಿ ಪಾಸ್ಗಳನ್ನ ನಿಷೇಧಿಸಿರುವುದರಿಂದ ಜಿಲ್ಲಾಡಳಿತಕ್ಕೆ ತೊಂದರೆಯಾಗದಂತೆ ಹಾಗೂ ಬೆಂಬಲಿಗರಿಗೆ ಬೇಸರವಾಗದಂತೆ ನೋಡಿಕೊಳ್ಳಲು Hassan ಸಂಸದ ಶ್ರೇಯಸ್ ಪಟೇಲ್ ಅವರು ರೂಪಾಯಿ ಐದು ಲಕ್ಷ ಮೌಲ್ಯದ ಸುಮಾರು ಸಾವಿರದ ಇನ್ನೂರು ಟಿಕೆಟ್ಗಳನ್ನ ಖರೀದಿಸಿ ಪಕ್ಷದ ಕಾರ್ಯಕರ್ತರಿಗೆ ಹಂಚಿದ್ರು. ಸಚಿವ ಕೃಷ್ಣ ಬೈರೇಗೌಡ ಕೂಡ ತಮ್ಮ ಕ್ಷೇತ್ರದ ಜನರಿಗೆ ರೂಪಾಯಿ ಐದು ಲಕ್ಷ ಕೊಟ್ಟು ಟಿಕೆಟ್ ಖರೀದಿಸಿದ್ರು ಎನ್ನಲಾಗ್ತಿದೆ. ಇದಾಗಿತ್ತು ಈ ಕ್ಷಣದ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye T V news.